ಹಾಂ
ನಾವು ಇದೊಂದು ನಾಲ್ಕುನೂರು ತರ್ಸೀನಿ ಸರ್, ಇದೊಂದು ಎರಡು ನೂರು ಸರ್, ಇದೊಂದು ನೂರು ರೀ, ಇದೊಂದು ಮುನ್ನೂರು ತರ್ಸೀನಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈ ಟೈಪ್ ಬರುತ್ತೆ ಟೂ ಬೈ ಟೂ ಹೆವಿ ಐತಿ.
ಹ್ಞೂ ಹೆವಿ ಬರುತ್ತೆ ಪೂರ್ತಿ. ಹ್ಞೂ ಹ್ಞೂ ಹಾಂ
ನಮಗೂ ಇವ್ರ ಪರಿಚಯ ಎಲ್ಲ ಏನಿಲ್ಲ ಸರ್. ನಮ್ಗೆ ಅಷ್ಟ ಫೋನ್ ನಂಬರ್ ಮೇಲೆ ಕಾಂಟ್ಯಾಕ್ಟ್.
ಫೋನ್ ನಂಬರ್ ಮೇಲೆ.
ಹಾಂ, ಒಂದು ಲಕ್ಷ ರೂಪಾಯಿ ಫೋನ್ಪೇ ಮಾಡಿರಿ ಲೋಡ್ ಮಾಡ್ತೀನಿ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಆಯ್ತೈತೆ ಒಂದು ಲಕ್ಷ ರೂಪಾಯಿ ನನಗೂ ಏನು ಪರಿಚಯ ಇಲ್ಲ, ಒಂದು ಲಕ್ಷ ರೂಪಾಯಿ ಕಳಿಸಿದ್ದೆ ಸರ್.
ಹ್ಞೂ
ನಮ್ಮ ಪ್ರಕಾರ ಅವ್ರ ಮಾತಿನ ಪ್ರಕಾರ ಅವ್ರು ಕಳಿಸಿದ್ರು ಸರ್. ಮ್ಯಾಟ್ ಕ್ವಾಲಿಟಿ ಐತೆ ಸರ್.
ಹ್ಞೂ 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 ಇವತ್ತಿಗೆ ಅವರು ನೀವು ಪರಿಚಯ ಇದು ಇಲ್ಲ, ಸಿಕ್ಕಿಲ್ಲ, ಭೇಟಿನ.
ಇಲ್ಲ ಭೇಟಿ ಇಲ್ಲ ಸರ್. ಅವ್ರು ಆದ್ರೆ ಇನ್ನೂ ಮುಖ ಪರಿಚಯ ಇಲ್ಲ ಸರ್, ವಿಡಿಯೋ ಕಾಲ್ ಇಲ್ಲ, ಫೋಟೋ ಇಲ್ಲ, ಏನು ನೋಡೇ ಇಲ್ಲ ಸರ್ ಅವ್ರನ್ನ. ಬರೀ ಫೋನ್ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ ಆ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿದ್ವಿ ಸರ್.
ಹಾಂ ಹಾಂ ಹಾಂ
ಫಸ್ಟ್ ಎರಡು ಪೀಸ್ ತರಿಸಿದ್ರು ಡೆಮೋ.
ಹ್ಞೂ ಹ್ಞೂ
ಅವ್ರು ಎರಡು ಥರ ಕ್ವಾಲಿಟಿ ಕಟ್ಸಿದ್ರು ಸರ್.
ಹಾಂ
ಒಂದು ಲೋ ಕ್ವಾಲಿಟಿ ಐತ್ರಿ, ಒಂದು ಹೆವಿ ಕ್ವಾಲಿಟಿ ಐತ್ರಿ.
ಹಾಂ
ನಿಮ್ಗೆ ಯಾವ ಕ್ವಾಲಿಟಿ ಬೇಕು ಅಂದ್ರೆ ಅದು ಮಾಡೋಣ, ನಾವು ಹೆವಿ ಕ್ವಾಲಿಟಿ ಆಯ್ಕೆ ಮಾಡ್ಕೊಂಡಿವಿ ಸರ್.
ಹ್ಞೂ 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 ಹಾಂ ಹಾಂ ಅಷ್ಟಾಯ್ತು.
ಏನಾಗೋದಿಲ್ಲ ಸರ್, ಅಷ್ಟು ಹೆವಿ ಐತ್ರಿ. ನಾಲ್ಕುನೂರು ಕೆ ಜಿ ವೇಟ್ ಐತಿ ಸರ್ ಇದು.
ಹಾಂ ಹಾಂ
ಅವ್ರು ಕಾರ್ ಗಾಡಿ ಹಾಕಿ ತೋರಿಸಿದ್ರು ಸರ್, ಒಂದು ವಿಡಿಯೋ ಕಳಿಸಿದ್ರು ನಮ್ಗೆ.
ಹಾಂ ಹ್ಞೂ
ಈ ತರ ಕ್ರಾಸ್ ಇಟ್ರಿ, ಇದ್ರ ಮೇಲೆ ಕಾರ್ ಗಾಡಿ ಹಾಕಿದ್ದಾರೆ ಸರ್. ಲೋಡ್ ಬೆಂಡ್ ಹಾಕ ಸರ್, ಬೆಂಡ್ ಹಾಕ್ಬೋದು ಸರ್.
ಹ್ಞೂ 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 ಹ್ಞೂ
ಬೆಂಡ್ ಆದ್ರನ ತಡೀತದೆ ಸರ್, ಬೆಂಡ್ ಆಗ್ಲಿಲ್ಲ ಕಟ್ಟಾಕ ಸರ್.
ಹಾಂ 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 ಅದು ಪೂರ್ತಿ ಗಟ್ಟಿ ಕಟ್ಟಾಗ್ಬಿಡುತ್ತೆ.
ಹಾ, ಕಟ್ಟಾಕತ್ರಿ. ಇದು ಬೆಂಡ್ ಹಾಕ ಸರ್, ಚಲೋ ಐತಿ.
ಒಂದ್ ನಂಬಿಕೆ ಮೇಲೆ ತರಿಸ್ಕೊಂಡ್ರಿ. ಇದು ಪೂರ್ತಿ ಪೂರ್ತಿ ನಿಮ್ಮ ಈ ಶೆಡ್ಡಿಗೆ ಎಷ್ಟು ಇದು ಖರ್ಚಾತ್ರಿ ಇದು?
ಹಾ ಸರ್, ಒಂಬತ್ತುವರೆ ನೂರು ಮ್ಯಾಟ್ ತರ್ಸೀನಿ ಸರ್.
ಒಂಬತ್ತುವರೆ ನೂರು ಮ್ಯಾಟ್.
ಮ್ಯಾಟ್ ನಾಲ್ಕು ನಾಲ್ಕು ಕಲರ್ ಎಷ್ಟ ಸರ್ ಇದು ಪೈರಿಗೆ ಬೇಕು ಸರ್, ಹತ್ತ ಕಿಡಾಕ್ರಿ
ಹಾಂ ಹಾಂ ಏನು ಉಳಿಯೋ ಕರೆಕ್ಟ್? ಹಾಂ
ಕರೆಕ್ಟ್ ಆಗಿ ಸರ್.
ಕರೆಕ್ಟ್ ಆಗ್ಬಿಡುತ್ತೆ ಇಲ್ಲಿಗೆ. Okay okay okay. ಹ್ಞೂ ಹ್ಞೂ
ನಾಲ್ಕು ಕಲರ್ ಬರ್ತೀರಿ.
ನಾಲ್ಕು ಕಲರ್.
ಹಾಂ,
ಮತ್ತೆ ಬೇರೆ ಕಲರ್ ಸಿಗ್ತಾವ ಅಥವಾ ಇದು ಎಷ್ಟ ಕಲರ್?
ಸಿಗ್ತಾವ ಸರ್.
ಹಾಂ ನೀವು ಇದನ್ನ ಆಯ್ಕೆ.
ಇನ್ನೂ ಎರಡು ಕಲರ್ ಸಿಗ್ತಾವ ಸರ್.
ಹಾಂ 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 ಹಾಂ
ನಾವ್ ಇಲ್ಲಿ ಕಲರ್ ಬೇರೆ ಐತೆ ಸರ್, ಇದು ಬ್ಲೂ ಐತ್ರಿ, ಇಲ್ಲಿ ಗ್ರೀನ್ ರೀ, ಅಲ್ಲಿ ಬಂದು ಮತ್ತೆ ಗ್ರೇ ಕಲರ್ ಐತಿ.
ಹಾಂ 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 ಒಟ್ಟು ಮಿಕ್ಸ್ ನಾಲ್ಕು ಕಲರ್ ಮಿಕ್ಸ್ ಹಾಕ್ಸಿದ್ರಿ.
ನಾಲ್ಕು ನಾಲ್ಕು ಕಲರ್ ಐತಿ.
Okay okay. ಹ್ಞೂ ಹ್ಞೂ.
ಸ್ನೇಹಿತರೆ, ನಿಮ್ಮ ಶೆಡ್ಡಿಗೆ ಏನಾರ ಮ್ಯಾಟ್ಗಳನ್ನ ಹುಡುಕ್ತಾ ಇದ್ರೆ ಒಳ್ಳೆ ಕ್ವಾಲಿಟಿ ಮ್ಯಾಟ್ ಅದ ನೋಡ್ರಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಬೇಕಾದದನ್ನು ಪರ್ಚೇಸ್.